ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇನ್ನು ಮುಂತಾದ ರೈತರ ಬೆಳೆಗಳನ್ನ ರೈತರ ಹೋರಾಟಗಳಿಗೆ, ರೈತ ಮಕ್ಕಳಿಗೆ, ರೈತ ತಾಯಂದಿರಿಗೆ, ಹಾಲು ನೀಡುವ ಗೋಮಾತೆಗೆ, ಅನ್ನ ನೀಡುವ ಭೂಮಾತೆಗೆ, ರೈತರ ಹೋರಾಟಗಳಿಗೆ, ಭೂಮಿಯನ್ನು ಕಳೆದುಕೊಂಡ ರೈತರಿಗೆ ಪರಿಹಾರ ಸಿಗಲೇಬೇಕು, ಸಿಗಲೇಬೇಕು. ಭೂಮಿಯನ್ನು ಕಳೆದುಕೊಂಡ ರೈತರಿಗೆ ಪರಿಹಾರ ಸಿಗಲೇಬೇಕು, ಸಿಗಲೇಬೇಕು. ಬೇಕೇ ರೈತರಿಗೆ ಪರಿಹಾರ ಸಿಗಲೇಬೇಕು, ಸಿಗಲೇಬೇಕು. ಭೂಮಿಯನ್ನು ಕಳೆದುಕೊಂಡ ರೈತರಿಗೆ ಸೂಕ್ತವಾದ ಪರಿಹಾರ ಸಿಗಲೇಬೇಕು, ಸಿಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ರೈತರು ಇವತ್ತು ಒಂದು ಸಭೆ ಮಾಡಬೇಕು ಅಂತ ನಾವು ಅಧ್ಯಕ್ಷರಲ್ಲಿ ಮನವಿ ಮಾಡಿಕೊಂಡು, ಯಾಕಂದ್ರೆ ರೈತರಿಗೆ ಇಲ್ಲಿ ಬಾ ಭಾರಿ ಅನ್ಯಾಯ ಆಯ್ತದ. ಈ ಫ್ಯಾಕ್ಟ್ರಿಗಳು ತಂದು ಕಟ್ ಕಟ್ಕೊಂಡ್ರು, ಇವಳವ್ರನ್ನ ಪೊಲೀಸ್ನವ್ರು ಕರ್ಕೊಂಬಂದು ಒದಗಿಸಿದ್ರು, ಒಡೆದೋಡಿಸಿದ್ರು. ಅದಕ್ಕೆ ಈಗ ಫಿಲಮ್ ಸಿಟಿ ಮಾಡ್ಬೇಕು ರೈತರಿಗೆ ಇಲ್ಲಿ ನಮ್ಮ ಜನಾಂಗ ಇಲ್ಲಿ ಉಳುಮೆ ಮಾಡ್ತಾವ್ರು ಬಿಟ್ಟು ಇದು ನಗರ, ಹುಣಸೂರು, ಬೇರೆ ತಾಲೂಕುಗಳಿಗೆ ಪರಿಹಾರ ಕೊಟ್ಟಾರ. ಅದನ್ನ ಕೇಳಕ್ ಹೋದಕ್ಕೆ ನಾವು ಒಂದ್ಸರಿ ಹಿಂಗೆ ಮಾಡಿದಾರಲ್ಲ, ನಮ್ಮ ಉಳುಮೆ ಮಾಡೋರು, ನಾವು ಜಮೀನು ಮಾಡೋರು ಅನ್ಯಾಯ ಆಗದ, ಬೇರೆ ಊರವ್ರಿಗೆ ಹೆಂಗ ಪರಿಹಾರ ಕೊಟ್ಟೆ ಅಂತ ಕೇಳಿದ್ರು. ನಾವು ಕೇಳ್ಬೇಕಾಗತ್ತಂದ್ರು ನೀವು ಊಟ ಬಡಿಸ್ಬಿಟ್ಟು ಎಲೆ ಎತ್ತಕ್ಕೆ ಬಂದ್ರೆ ಈಗ ನೀವು ನೀವು ಸರಿಯಾಗಿ ನೀವು ಕರೆಕ್ಟಾಗಿ ನೀವು ನೀವು ನಿಮ್ಗೆ ಸಿಕ್ಕೋದು ಪರಿಹಾರ ಅಂತ ಇದಕ್ಕೆ ಸಂಬಂಧಪಟ್ಟವರು ಹೇಳಿದ್ರು. ಅದಕ್ಕೆ ನಮ್ಗೆ ಅನ್ಯಾಯ ಆದ್ರೆ ನಮ್ಗೆ ನೋಡುವ, ನಮ್ಗೆ ಯಾರು ನಮ್ಗೆ ಸ್ಪಂದಿಸ್ತಾರ ರೈತರ ಬ ಮನವಿಗ, ಅದಕ್ಕೆ ನಾವು ಅವ್ರ ಕಡೆ ಹೋಗಂದ್ಬಿಟ್ಟು ನಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಇಲ್ಲಿ ನೆರೆದಿರ್ತಕ್ಕಂಥ ಮೈಸೂರು ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ನಿಮ್ಮ ರೈತರ ಸಂಘದ ಘಟಕದ ಪದಾಧಿಕಾರಿಗಳು ಹಾಗೂ ನಮ್ಮ ಇಮ್ಮಹುಂಡಿ ಗ್ರಾಮಸ್ಥರು, ಇಮ್ಮಹುಂಡಿ ಗ್ರಾಮಸ್ಥರು, ಆಗ ನಿಮ್ಮ ಮತ್ತು ಮಹಿಳೆಯರು, ಅಕ್ಕ ತಂಗಿಯರು ಎಲ್ಲರೂ ಸೇರಿ ಒಂದು ಸಭೆ ಮಾಡುವಂತ ನಾವು ಮುಂಚೂಣಿಯಾಗಿ ಜಿಲ್ಲಾಧ್ಯಕ್ಷರು ಭೇಟಿ ಮಾಡಿ ನಾವು ಇವತ್ತು ನಮ್ಮ ಅನ್ಯಾಯನ ನಮ್ಗೆ ನ್ಯಾಯ ಸಿಗದಕ್ಕೆ ನಾವು ರೈತರು ನಮ್ಮ ಕಷ್ಟಪಟ್ಟು ನಾವು ರೈತರು ದುಡ್ಡು ನಾವು ಮೇಳ ಕಿತ್ತು ಮಂಡಿ ಕಿತ್ತು ಇಷ್ಟೆಲ್ಲ ಕಷ್ಟ ಬಿದ್ದಿರುವಿ, ನಮ್ಗೆ ಸ್ಪಂದಿಸಲ್ವಲ್ಲ, ನಾವು ಯಾರ ಮುಖಾಂತರ ಹೋಗೋ ಅಂತ ಕೇಳಿ ಆಗ ಮಾಡ್ದಕ್ಕಾಗ ನಮ್ಮ ಜಿಲ್ಲಾಧ್ಯಕ್ಷರು ಒಂದು ಸೂಚನೆ ಕೊಟ್ಟರು, ಇದೊಂದು ಸಭೆ ಮಾಡಿ ನೀವು ಹೋರಾಟ ಮಾಡ್ಲಿ ಮಾಡಲೇಬೇಕು, ಹೋರಾಟದಿಂದ ಜಯ ಸಿಗ್ತದೆ ಹೊರತು ಇನ್ಯಾವ ಥರದಿಂದ ರಾಜಕೀಯವಾಗಲಿ ಅಥವಾ ರಾಜಕೀಯದವರು ಒಬ್ಬೊಬ್ರು ಸ್ಪಂದಿಸ್ತಾರ, ಒಬ್ಬೊಬ್ರು ಸ್ಪಂದಿಸಲ್ಲ. ಅದಕ್ಕೆ ನೀವು ಬಡ ಜನತೆ ನಿಮ್ಮ ಕೈಲಿ ಕೋರ್ಟು ಕೇಸು ಅಂತ ಹತ್ತಕ್ಕಾಗಲ್ಲ, ದಯವಿಟ್ಟು ನೀವು ಹೋರಾಟದ ಮುಖಾಂತರ ಒಂದು ಪರಿಹಾರ ಪಡ್ಕೊಳ್ಳಿ ಅಂತ ನಮ್ಮ ಅಧ್ಯಕ್ಷರ ಸೂಚನೆ ಮೇರೆಗೆ ನಾವು ಒಂದು ಸಭೆನ ಇಲ್ಲಿ ನಾವು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ, ಇಮ್ಮೋ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸೇರಿ ನಾವು ಒಂದು ಮನವಿನ ಕೊಡ್ತಾ ಇದ್ದೀವಿ. ನನ್ನ ಹೆಸರು ರಾಜಣ್ಣ ಅಂತ, ತಗಡೂರು ಬ್ಲಾಕ್ ಉಪಾಧ್ಯಕ್ಷರು, ಕಾಂಗ್ರೆಸ್.
ನಮ್ಮ ಉಳ್ಮೋನ್ ಗ್ರಾಮದವರೆಲ್ಲ ಹೋಗಿ ಸಭೆ ಮಾಡಿ ಕೇಳಿದಾಗ ಒಂದು ಕ್ಯಾಶ್ ಟು ಇನ್ಕಮ್ ಮಾಡ್ಬೇಕಾದ್ರೆ ಹನ್ನೆರಡು ಇಪ್ಪತ್ತು ಕೇಳ್ತಿದ್ದಾರೆ. ನೀವು ಒಂದು ಆಧಾರ್ ಕಾರ್ಡ್ಗೆ ಎಲ್ಲ ನಾಲ್ಕು ನಾಲ್ಕು ಲಕ್ಷ ದುಡ್ಡು ಹೊಡೆದಿಲ್ಲ, ಏನು ಕಾರಣ? ಉಳುಮವನ ಇಮ್ಮವನ ಸರ್ವೆ ನಂಬರು, ಉಳುಮವನ ಪಂಚಾಯತಿ, ಪಂಚಾಯತಿಯವರು ಆ ದುಡ್ಡ ಕೊಡ್ಬೇಕಾದ್ರೆ ಪಂಚಾಯತಿಯವರು ತಮ್ಗೆ ಬಂದು ಒಂದೆಲ್ಲ ಅವ್ರು ಕೇಳಿ ಪಂಚಾಯತಿಲಿ ಬಂದು ಅವ್ರು ನಾಲ್ಕು ನಾಲ್ಕು ಲಕ್ಷ ಹಂಚ್ತಿರಲ್ಲ, ಪಂಚಾಯತಿಗೆ ಬಂದು ಮನವಿ ಕೊಡ್ಬೇಕಾಯ್ತು ಅವರು. ತಹಸೀಲ್ದಾರ್ ಯಾವಡಿ ಬಂದು ಪಂಚಾಯತಿಲಿ ಎಂಕ್ವೈರಿ ಮಾಡ್ಬಿಟ್ಟು, ನೋಡಪ್ಪ ಯಾರಿದ್ದಾರೋ ಅಲ್ಲಿ ಉಳುಮೆಯವ್ರು ಯಾರ ನಿಮಗೆ ಗೊತ್ತು ಇದೆ, ಎಂಕ್ವೈರಿ ಮಾಡಿ ನಮ್ಗೆ ಕೊಡಿ, ನಾವು ದುಡ್ಡು ಬಿಡುಗಡೆ ಆಗದಂತ ಹೇಳ್ಬೇಕಾಯ್ತಾನೆ ತಹಸೀಲ್ದಾರರು. ಅದಕ್ಕೋಸ್ಕರ ನಾವು ಈ ಹೋರಾಟ ಮಾತ್ರ ಬಿಡಲ್ಲ. ಯಾವ ಫಿಲಮ್ ಸಿಟಿ ಬಂದರು ಏನೇ ಬಂದರು ನಾವು ತಡೆಗಟ್ಟಕ್ಕೆ ಸಿದ್ಧವಾಗಿ ಹತ್ಯಾಗಟ್ ವಚರಿ ಉಳುಮನ್ ಗ್ರಾಮದಲ್ಲಿ ಹೊಡಿಸ್ತಾವೆ. ನಮ್ಮೆಲ್ಲರೂ ತುಂಬ್ಕೋಲಿ, ಅವರು ಇಟ್ಟು ಬಟ್ಟ ಹಾಕ್ಲಿ ಅಲ್ಲಿ. ಇಷ್ಟೇ ನಮ್ಮದು ಹೇಳ್ಬೋದು. ರಾಜು ಅಂತ.
ಜನಾಂಗದ ಯಜಮಾನರು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ರೈತ ಸಂಘದ ಮುಖಂಡರುಗಳಿಗೆ, ಅಧ್ಯಕ್ಷರುಗಳಿಗೆ ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಸಭೆಯ ಮಹಿಳಾ ಸದಸ್ಯರಿಗೆ ಎಲ್ರಿಗೂ ವಂದಿಸ್ತಾ ಈ ಮೂಲಕ ಈ ನಾವು ಕೇಳ್ಕೊಳ್ಳೋದೇನೆಂದರೆ, ಸರ್ವೆ ನಂಬರ್ ನಾನ್ನೂರ ಇಪ್ಪತ್ನಾಲ್ಕರಲ್ಲಿ ಇಮ್ಮಾವು ಮತ್ತು ಇಮ್ಮಾವುಂಡಿ ಉಳಿಮಾವು ಗ್ರಾಮದ ಮತ್ತು ಅಕ್ಕಪಕ್ಕದ ಅರ್ಕನಹುಂಡಿ ಗ್ರಾಮದವರಲ್ಲಿ ಉಳುಮೆ ಮಾಡ್ಕೊಂಡು ಅವಾಗ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾವು ಒಂದು ಅರ್ಜಿ ಕೊಟ್ಟಿರ್ತೀವಿ. ಇಲ್ಲಿ ಒಂದು ಎಪ್ಪತ್ತು ಕುಟುಂಬಗಳು ನಮ್ಮ ಉಳಿ ಉಳಿಮಾವು ಗ್ರಾಮದಿಂದ ಎಪ್ಪತ್ತು ಕುಟುಂಬಗಳು ಅರ್ಜಿ ಹಾಕೊಂಡಿರ್ತಾರೆ. ಸೆವೆನ್ ಎನಲ್ಲಿ ಫಾರಂ ಸೆವೆನ್ ಎನಲ್ಲಿ ತಾಲೂಕು ಭೂ ನ್ಯಾಯ ಮಂಡಳಿಗೆ ಅರ್ಜಿ ಹಾಕೊಂಡಿರ್ತೀವಿ. ಅವಾಗಿಂದ ನಾವು ಅರ್ಜಿ ಹಾಕೊಂಡು ಬಂದಂಥ ನಮ್ಮ ಇಲ್ಲಿ ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ಇಲ್ಲಿ ರೈತರುಗಳಿಗೆ ಬಿಟ್ಟು ಬೇರೆ ಬೇರೆ ಊರಿಂದ ಬಂದಿರತಕ್ಕಂಥ ಕೆ ಆರ್ ನಗರ ಮತ್ತು ಇದು ಹುಣಸೂರು, ಹುಣಸೂರಿನಿಂದ ಬಂದಿರತಕ್ಕಂಥ ಮತ್ತು ಗುಂಡ್ಲುಪೇಟೆ, ಚಾಮರಾಜನಗರ ಈ ಭಾಗದಲ್ಲಿ ರೈತರಿಗೆಲ್ಲರಿಗೂ ಕೂಡ ಒಂದು ಪರಿಹಾರ ಅಂತ ಅಂದ್ಬಿಟ್ಟು ನಾಲ್ಕು ನಾಲ್ಕು ಲಕ್ಷ ಪರಿಹಾರ ಕೊಟ್ಟಿದ್ದಾರೆ. ನಮ್ಮೂರಲ್ಲೂ ಕೊಟ್ಟಿದ್ದಾರೆ ಒಂದು ಮೂವತ್ತು ಜನಕ್ಕೆ, ಒಂದೇ ಕುಟುಂಬದವರಿಗೆ ನಾಲ್ಕು ನಾಲ್ಕು ಜನ ಕೊಟ್ಟಿದ್ದಾರೆ. ಯಾವ ರೀತಿ ಯಾವ ಯಾವ ಆಧಾರ ಮೇಲೆ ಕೊಟ್ಟಿದ್ದಾರೆ ಅಂತ ನಮಗೆ ಕೇಳಕ್ಕೆ ನಾವು ಹೋದಾಗ ಇದೆಲ್ಲ ಮುಗಿದೋಗಿದೆ. ಇದು ಮೀಟಿಂಗ್ ಎಲ್ಲ ಏಳು ಬಾರಿ ಮೀಟಿಂಗ್ ಮಾಡಿದ್ವಿ, ಕದ್ದು ಮುಚ್ಚಿ ಮೀಟಿಂಗ್ ಮಾಡಿದ್ದಾರೆ. ಇಲ್ಲಿ ಪೂರ್ವ ಸಭೆ ಅಂತ ಇಲ್ಲಿ ಬಹಿರಂಗ ಸಭೆ ಮಾಡಿ ಯಾರನ್ನೂ ಕರೆದಿಲ್ಲ. ಸೊ ಒಟ್ಟಾಗಿ ಸಭೆಗಳನ್ನ ಕರ್ಕೊಂಡು ನಾವು ಮೀಟಿಂಗ್ ಮಾಡಿದಾಗ ನೀವು ಬರ್ಲಿಲ್ಲ ಬರ್ಲಿಲ್ಲ ಅಂದಾಗ ಅಲ್ಲಿ ಮುಖ ಸ್ಥಳೀಯ ಮುಖಂಡರುಗಳಿಗೂ ಸಹ ಗಮನಕ್ಕೆ ತಂದಿಲ್ಲ. ತಹಸೀಲ್ದಾರರೇ ಆಗಲಿ ಜಿಲ್ಲಾಧಿಕಾರಿಗಳೇ ಆಗಲಿ ಯಾರು ಸ್ಥಳೀಯ ಮುಖಂಡರುಗಳಿಗೆ ಗಮನಕ್ಕೆ ತರದೆ ಗುಟ್ಟಾಗಿ ಮೀಟಿಂಗ್ ಮಾಡ್ಕೊಂಡು ರಾಜಕೀಯ ಪ್ರಭಾವ ಬಳಸಿ ಯಾರ್ಯಾರು ಬೇಕು ಎಂತೆಂಥವ್ರನ್ನ ಇಲ್ಲಿ ಹೆಸರುಗಳನ್ನ ಕೊಟ್ಕೊಂಡು ರಾಜಕೀಯ ಪ್ರಭಾವ ಬಳಸಿ ಅವ್ರಗಳಿಗೆ ನಾಲ್ಕು ನಾಲ್ಕು ಲಕ್ಷ ಪರಿಹಾರನ ಕೊಟ್ಟಿರ್ತಾರೆ. ಆದ್ರಿಂದ ಇಲ್ಲಿ ಉಳುಮೆ ಮಾಡ್ಕೊಂಡು ಯಾರ್ಯಾರು ಬಂದಿದ್ದಾರೆ ಇವಾಗಲೂ ಕೂಡ ಭೂಮಿ ತೋರಿಸಿ ಅಂತಂದ್ರೆ ತೋರಿಸಂತ ನಾವು ಇಲ್ಲಿ ಇರುವಂಥ ರೈತರುಗಳು ನಮ್ಮ ಇಲ್ಲಿ ಅನ್ಯಾಯ ಆಗಿದೆ. ಆದ್ರಿಂದ ದಯವಿಟ್ಟು ತಹಸೀಲ್ದಾರೇ ಆಗಲಿ ಜಿಲ್ಲಾಧಿಕಾರಿಗಳೇ ಆಗಲಿ ಮನವಿಯನ್ನು ಸ್ವೀಕರಿಸಿ ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದೀವಿ. ರವಿ ಅಂತ ಉಳುಮಾನವರು.
ರಾಚಮ್ಮ. ಹಲೋ, ಇಮಾನುಂಡರು ರಾಚಮ್ಮ. ಇಪ್ಪತ್ತು ವರ್ಷದಿಂದ ಉಳುಮೆ ಮಾಡಿ ನಾವು ಮುಳ್ಳು ಸಿಕ್ಕಿತ್ತು, ನಮ್ಗೇನು ಪರಿಹಾರ ಕೊಟ್ಟಿಲ್ಲ. ಇವಾಗ ಕೇಳಿದ್ರೆ ಹೊರ್ಗ್ಳೂರವರೆಲ್ಲ ಬಂದು ತಗೊಂಡಾರ, ನಮ್ಗೆ ಏನು ನಮ್ಗೆ ಅದು ಆದಿಲ್ಲ. ಕೇಳೋಕೆ ಹೋದದ್ಕೆ ನೀವು ಯಾಕೆ ಮಾಡಿದ್ರಿ ಅಂತ ಕೇಳ್ತಾರ. ಅದಕ್ಕೆ ನಮಗೊಂದು ವ್ಯವಸ್ಥೆ ಮಾಡಿಕೊಡಿ ಸ್ವಾಮಿ ಅಂತ ನಾವು ಕೇಳ್ಕೊತೀವಿ. ನಾವು ಸಂಘದವರೆಲ್ಲ ಸೇರಿ, ನಮ್ಗೆ ಗೊತ್ತಿಲ್ಲ, ಎಲ್ಲ ಸಂಘದವರು ಸೇರಿ ನಮ್ಮ ರೈತರುಗಳು ಎಲ್ಲ ಸೇರಿ ಇಲ್ಲಿ ಒಗ್ಗಟ್ಟು ಹಾಕೊಂಡು ಕೂತಿದ್ದೀವಿ. ನಮ್ಗೆ ನಮ್ಮ ಮನ್ವಿ ಮಾಡ್ಕೊಡಿ ಇಮಾನುಂಡಿಯವರು.
ರಾಚಮ್ಮ.
ಎರಡ್ ಸಾವಿರದ ಎಂಟರಲ್ಲೇ ಇಮ್ಮಾವು ಗ್ರಾಮದ ಸುಮಾರು ಸಾವಿರದ ಎಕರೆಯಷ್ಟು ಜಮೀನನ್ನು ಸ್ವಾಧೀನಪಡಿಸ್ಕೊಳ್ತಾರೆ. ಇದರಲ್ಲಿ ಖರಾಬ್ ಲ್ಯಾಂಡೇ ಸುಮಾರು ಐನೂರ ಎಂಬತ್ತೊಂಬತ್ತು ಎಕರೆ ಇದೆ. ಖರಾಬ್ ಲ್ಯಾಂಡು ಅಂದರೆ ರೈತರು ಎಪ್ಪತ್ತೆಂಬತ್ತು ವರ್ಷದಿಂದ ಸಾಗುವಳಿ ಮಾಡ್ತಾಯಿದ್ರು. ಆಯಾ ಕಾಲಕ್ಕೆ ಸರ್ಕಾರದ ಆದೇಶದ ಪ್ರಕಾರ form number fifty fifty three ಇವೆಲ್ಲನೂ ಕೂಡ ಕೊಟ್ಟಿದ್ದರು. ಅವ್ರಿಗಿನ್ನೂ ಬಕರುಕುಂ ಸಾಗುವಳಿಯಲ್ಲಿ ಗ್ರ್ಯಾಂಟ್ ಆಗಿರಲಿಲ್ಲ. ಈ ಈ ಸಮಯದಲ್ಲಿ ಸರ್ಕಾರ ಸಾರ್ವಜನಿಕ ಉದ್ದೇಶಕ್ಕೆ ಬೇಕು ಅಂತೇಳಿ ಆ ಫಿಲಮ್ ಇಂಡಸ್ಟ್ರಿ ಮಾಡ್ತೀವಿ ಅಂತೇಳಿ ನೂರಾರು ಎಕರೆ ಜಮೀನನ್ನ ತಗೊಂಡಿದ್ದಾರೆ. ಅಲ್ಲಿ ಆ ಗೆಜೆಟ್ಲು ಕೂಡ ಹೇಳಿದ್ದಾರೆ. ಆ ಗೆಜೆಟ್ಲು ಕೂಡ ಯಾರು ರೈತರು ಎಲ್ ಆರ್ ಎಫ್ ಫಾರಂ ಹಾಕೊಂಡಿದ್ದಾರೆ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ಸರ್ಕಾರ ಏನು ಮಾಡಬೇಕಾಗಿತ್ತು, ಅಲ್ಲಿ ಯಾರು ನಿಜವಾಗಿ ರೈತರು ಜಮೀನನ್ನ ವ್ಯವಸಾಯ ಮಾಡ್ತಾ ಇದ್ದಾರೆ ಅವ್ರಿಗೆ ಗ್ರ್ಯಾಂಟ್ ಕೊಟ್ಟು ಪರಿಹಾರ ಕೊಡುವಂಥ ಕೆಲಸವನ್ನು ಸಂಬಂಧಪಟ್ಟಂಥ ತಹಸೀಲ್ದಾರರು, ಡಿ ಸಿ ಅವರು ಮಾಡಬೇಕಾಗಿತ್ತು. ಆದರೆ ಮಾಡಿಲ್ಲ. ಇತ್ತೀಚೆಗೆ ನಮ್ಮ ಗಮನಕ್ಕೆ ಬಂದಾಗೆ, ತಮಗೆಲ್ಲ ಬಂದಾಗೆ ಸರ್ಕಾರ ಹತ್ತೊಂಬತ್ತು ಒಂಬತ್ತು ಇಪ್ಪತ್ನಾಲ್ಕರಲ್ಲಿ ಬೆಂಗಳೂರಿನಲ್ಲಿ ಒಂದು ಕೈಗಾರಿಕಾ ಏನು ಬೋರ್ಡ್ ಇದೆ, ಆ ಬೋರ್ಡ್ನಲ್ಲಿ ಒಂದು ತೀರ್ಮಾನ ಆಗುತ್ತೆ. ಏನು ಇಮ್ಮಾವು ಗ್ರಾಮಕ್ಕೆ ಈಗಾಗಲೇ ಇಪ್ಪತ್ತೊಂದು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ರೆವಿನ್ಯೂ ಲ್ಯಾಂಡ್ಗೆ. ಆ ಸರ್ಕಾರ ಜಮೀನಲ್ಲಿ ಏನೇನು ವ್ಯವಸಾಯ ಮಾಡ್ತಾಯಿದ್ರು ರೈತರು, ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ, ಅವ್ರಿಗೆ ಒಂದು ನಾಲ್ಕು ಲಕ್ಷ ರೂಪಾಯಿ ರೀತಿ ಕೊಡಬೇಕು ಅಂತ ಹೇಳಿ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಆದೇಶವನ್ನು ಮಾಡ್ತಾರೆ. ಅದು ಸ್ಪೆಸಿಫಿಕ್ ಆಗಿ ನಂಜನಗೂಡು ತಾಲೂಕು ಚಿಕ್ಕಂಚತ್ರ ಹೋಬಳಿ ಇಮ್ಮಾವು ಗ್ರಾಮದ ಸರ್ವೆ ನಂಬರ್ ಮುನ್ನೂರ ತೊಂಬತ್ತರಿಂದ ನಾನ್ನೂರ ಮೂವತ್ತರ ಜಮೀನಿಗೆ ಸಂಬಂಧಿಸಿದಂತೆ ಎಸ್ ಗ್ರೇಸಿಯಸ್ ನೀಡುವ ಬಗ್ಗೆ ಅಂತೇಳಿ ಒಂದು ಒಂದು ಆದೇಶವನ್ನು ಮಾಡಿ ಸಂಬಂಧಪಟ್ಟಂಥ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಕೆ ಡಿ ಬಿ ಅವ್ರಿಗೆ ಗೊತ್ತಾಗ್ತಾರೆ. ಆ ಕೆ ಡಿ ಬಿ ಅವರು ರೆವಿನ್ಯೂ ಅವ್ರಿಗೆ ಅದನ್ನು ಅಲ್ಲಿ ಪರಿಶೀಲನೆ ಮಾಡಿ ಅಲ್ಲಿ ಯಾರ್ಯಾರು ಅರ್ಜಿ ಹಾಕಿದ್ದಾರೆ ಅವರೆಲ್ಲರನ್ನ ತನಿಖೆ ಮಾಡಿ ಕೊಡಿ ಅಂತ ಹೇಳಿ ಆದೇಶ ಮಾಡ್ತಾರೆ. ಆದರೆ ಇಲ್ಲಿ ಜಿಲ್ಲಾಡಳಿತಕ್ಕೆ ರಾಜಕೀಯ ಪ್ರಭಾವ ಬಳಸಿ ಬೇರೆ ಬೇರೆ ನಮ್ಮ ಮಾಹಿತಿ ಪ್ರಕಾರ ಇಲ್ಲಿ ಯಾರು ನಿಜವಾಗಿ ವ್ಯವಸಾಯ ಮಾಡ್ತಿರೋ ಅವ್ರಿಗೆ ಯಾರಿಗೂ ಪರಿಹಾರ ಸಿಕ್ಕಿಲ್ಲ. ಅಲ್ಪ ಸ್ವಲ್ಪ ಸಿಕ್ಕಿರ್ಬೋದು. ಯಾರಿಗೆ ರಾಜಕೀಯ ಗೊತ್ತಿರುತ್ತೆ, ಯಾರು ಫಾಲೋವರ್ಸ್ ಇರ್ತಾರೆ ಅವ್ರಿಗೆಲ್ರಿಗೂ ಸಿಕ್ಕಿರ್ಬೋದು. ನಿಜವಾದಂಥ ಇನ್ನೋಸೆಂಟ್ ರೈತರಿಗೆ ಸಿಕ್ಕಿಲ್ಲ. ಆದರೆ ಒಂದು ಜಿಲ್ಲಾಡಳಿತ, ಒಂದು ತಹಸೀಲ್ದಾರರು ಭಾಳ ಜವಾಬ್ದಾರಿ ನಡ್ಕೋಬೇಕಾಗಿತ್ತು. ನೀವು ಹೇಳಂಗೆ ನಾವು ತಿಳಿದಿರಂಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಸುಮಾರು ನಾಲ್ಕು ಲಕ್ಷ ರೂಪಾಯಿಗಳನ್ನು ಸುಮಾರು ಜನ ಕೊಟ್ಟಿದ್ದಾರೆ. ಆದರೂ ಕೂಡ ಈಗಲೂ ಕೂಡ ಅರ್ಜಿ ಹಾಕ್ತಾ ಇದ್ದಾರೆ. ಇದ್ರ ಸಂಬಂಧಪಟ್ಟಾಗಿ ನಮ್ಮ ಪ್ರೇಮರಾಜ್ ಮುಖಾಂತರ ನಮ್ಮ ಗಮನ ಸಂಘಟನೆ ಗಮನಕ್ಕೆ ಬಂದ ಮೇಲೆ ಒಂದು ರೈಟ್ ಟು ಇನ್ಫಾರ್ಮೇಷನ್ ಆಕ್ಟ್ಲಿ ಒಂದು ಅರ್ಜಿಯನ್ನು ಹಾಕಿದೋ. ಆ ಅರ್ಜಿ ಹಾಕಿದಾಗ ಅವರು ಈ ವಿಚಾರವನ್ನು ಕೊಡಕ್ಕೆ ಬರಲ್ಲ ಅಂತೇಳಿ ಎಂಡಾಸ್ಮೆಂಟ್ ಕೊಟ್ಟಿದ್ದಾರೆ. ಆ ಎಂಡಾಸ್ಮೆಂಟು ಕೂಡ ಮೊನ್ನೆ ಜಿಲ್ಲಾಧಿಕಾರಿಗಳ ಸಭೆಯಲ್ಲೂ ಕೂಡ ನಾನು ಗಮನಕ್ಕೆ ತಂದೆ.
ಕೊಡ್ತೀನಿ, ಅದ್ರ ಮಾಹಿತಿ ಕೊಡಿಸ್ತೀನಿ ಅಂತ ಹೇಳಿದ್ರು. ಇವರು ಯಾವ ರೀತಿ ಯಾವುದೇ ಸರ್ಕಾರದ ಕೆಲಸ ಪಾರದರ್ಶಕವಾಗಿರ್ಬೇಕು. ಯಾರ ಅಪ್ಪ ಮನೆ ದುಡ್ಡಲ್ಲ, ಎಲ್ಲ ಸರ್ಕಾರ ಕೊಡ್ತಕ್ಕಂಥ ದುಡ್ಡು ಯಾರೋ ಬಂದು ಕೊಳ್ಳೆ ಓಡುವಂಥ ಕೆಲಸ ಆಗ್ತಾ ಇದೆ. ಅಲ್ಲಿ ಅವರು ಒಂದು ಮಾಹಿತಿ ಕೊಟ್ಟರು, ಏನು ಈ ವಿಚಾರವಾಗಿ ನಾವು ಸಾರ್ವಜನಿಕವಾಗಿ ಕೊಡಕ್ಕೆ ಬರಲ್ಲ ಅಂತ ಹೇಳಿ ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಪ್ರಕಾರ ಹೇಳಿದ್ದಾರೆ. ಇದು ಕೂಡ ತಪ್ಪೆ. ಯಾವಾಗ right to information act apply ಆಗುತ್ತೆ ಅಂದರೆ, ಒಂದು ದೇಶಕ್ಕೆ, ಒಂದು ಸರ್ಕಾರಕ್ಕೆ, ಡಿಫೆನ್ಸ್ಗೆ ಸೀಕ್ರೆಟ್ ವಿಚಾರಗಳು ಮಾತ್ರ ಕೊಡಬಾರ್ದು ಅಂತಿದೆ. ಆದರೆ ಈ ವಿಚಾರ ಅಲ್ಲ, ಇದು ಪಬ್ಲಿಕ್ ಸಂಬಂಧಪಟ್ಟಂತೆ ಇದು. ಇದ್ರ ಬಗ್ಗೆ ನಾವು ಡಿ ಸಿ ಮುಂದೆ ಅಪೀಲ್ ಹಾಕೋಣ, ಅದು ಬೇರೆ ವಿಚಾರ. ಈಗ ನಮಗೆ ನಾವೆಲ್ಲ ಇವತ್ತೇನು ಸೇರಿದ್ದೀವಿ ಅಂದರೆ, ಇಲ್ಲಿ ನಿಜವಾದ ರೈತರು ಯಾರ್ಯಾರು ವ್ಯವಸಾಯ ಮಾಡ್ತಾ ಇದ್ರು, ಯಾವ್ಯಾವ ಗ್ರಾಮದವ್ರು ಇದ್ರು, ಎಲ್ಲ ಸೇರಿ ಒಂದು ಕುಂತು ಮುಂದೆ ಹೋರಾಟವನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ರೂಪಿಸೋಣಪ್ಪ, ನಾವು ಏಕಾಏಕಿ ಮಾಡೋಕ್ಕಾಗಲ್ಲ ಅಂತೇಳಿ ಆ ಪ್ರೇಮರಾಜು ಮತ್ತು ನಮ್ಮ ತಾಲೂಕು ರೈತ ಸಂಘದ ಅಧ್ಯಕ್ಷರು ಪ್ರಕಾಶ್ ಶಿವರಳ್ಳಿ ಸಿದ್ದಪ್ಪನವರು ಕೂಡ ಜಿಲ್ಲಾ ಸಮಿತಿ ಅವ್ರಿಗೆ ಇವತ್ತು ಸಭೆ ಕರೀರಿ, ಆ ಸಭೆಯಲ್ಲಿ ಎಲ್ಲರ ಅಭಿಪ್ರಾಯ ಪಡೆದು ಮುಂದೆ ಹೋರಾಟವನ್ನು ರೂಪಿಸೋಣ ಅಂತೇಳಿ ಇವತ್ತು ಇಲ್ಲಿ ಬಂದಿದ್ದೀವಿ. ನೀವು ಎಲ್ಲರೂ ಕೂಡ ಬಂದಿದ್ದೀರಿ, ಎಲ್ಲರೂ ಗೊತ್ತಿರೋ ವಿಚಾರ ಇದು. ನಮಗೂ ಕೂಡ ಭಾಳ ಲೇಟಾಗಿ ಗೊತ್ತಾಯಿತು. ಗೊತ್ತಾದ್ಮೇಲೆ ಕೂಡ ನಾವು ಎರಡು ಮೀಟಿಂಗ್ಲು ಕೂಡ ಸಂಬಂಧಪಟ್ಟಂಥವ್ರು ವಿಚಾರಿಸು ಕೂಡ ಅವ್ರು ಸರಿಯಾದ ಮಾಹಿತಿ ಕೊಟ್ಟಿಲ್ಲ. ಈಗ ಜಿಲ್ಲಾಡಳಿತ ಜಿ ಸಿ ಅವರು ಈ ವೇದಿಕೆ ಮುಖಾಂತರ ಅಲ್ಲಿ ಯಾರಿಗೆ ಯಾರಿಗೆ ಪರಿಹಾರ ಕೊಟ್ಟಿದ್ದಾರೆ ಅದನ್ನು ಪಟ್ಟಿ ಬಿಡುಗಡೆ ಮಾಡಬೇಕು. ಮತ್ತು ಇಲ್ಲಿ ಸ್ಥಳೀಯವಾಗಿ ಯಾರಿಗೂ ಕೊಟ್ಟಿದ್ದಾರೆ ತಿಳಿಸ್ಬೇಕು. ಈಗ ನಮ್ಮ ನಮ್ಮ ಯಾರೋ ಮಾತನಾಡು ನಮ್ಮ ರೈತರು ವ್ಯವಸಾಯ ಮಾಡ್ತಾ ಇದ್ರು, ಅವ್ರಿಗೇನಾದ್ರು ದಾಖಲೆ ಇದೆಯಾ, form number fifty fifty three seventy three ಹಾಕೊಂಡ್ರ ಬಗ್ಗೆ ದಾಖಲೆ ಇದೆ ಎಲ್ಲ ಕೊಟ್ಟು ಪರಿಶೀಲನೆ ಮಾಡಿ ಪರಿಹಾರವನ್ನು ಕೊಡಬೇಕಾಯಿತು. ಇಲ್ಲಿ ಯಾವುದೋ ಬೇರೆ ಬೇರೆ ರಾಜಕೀಯ ಪ್ರವಾಸ ಮಾಡಿ ಮಧ್ಯವರ್ತಿಗಳು ದುಡ್ಡು ಹೊಡೆಯುವಂಥ ಆಗಿದೆ, ಅದೇನು ಮುಚ್ಚುಮರೇನಿಲ್ಲ. ನಾಲ್ಕು ಲಕ್ಷ ಬರ್ತದೆ ಅಂದರೆ ಐವತ್ತು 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 ಸಾವಿರ ಅರವತ್ತು ಸಾವಿರ ಎಲ್ಲ ಪಾಲುದಾರರಾಗಿ ಜಿಲ್ಲಾಡಳಿತ ಮಿಂಗಲಾಗಿದೆ. ಇವತ್ತು ಎಲ್ಲ ತಾಲೂಕು ಕಚೇರಿಗಳಲ್ಲಿ ಎಲ್ಲೂ ಕೂಡ ನ್ಯಾಯವಾಗಿ ಕೆಲಸ ಮಾಡ್ಕೊಳಕ್ ಆಯ್ತಾ ಇಲ್ಲ, ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ. ಇಂಥ ವಿಚಾರ ಬಂದಾಗ ಇನ್ನೂ ಹೇಳಲೇಬೇಡಿ, ಹತ್ತು ರೂಪಾಯಿ ಕಚೇರಿ ಇಪ್ಪತ್ತು ರೂಪಾಯಿ ಮಾಡುವಂಥ ಕೆಲಸ ಆಗ್ತದೆ. ಆ ಕಾರಣಕ್ಕೆ ಇವತ್ತು ನಾವೇನು ಜಿಲ್ಲಾ ರೈತ ಸಂಘ ನಿಮಗೆ ಸಂಪೂರ್ಣವಾದಂಥ ಬೆಂಬಲ ಇದೆ. ಇದನ್ನ ತಾಲೂಕು ರೈತ ಸಂಘ ಮತ್ತು ಗ್ರಾಮದವ್ರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡಿ ನಮ್ಮ ಮೊದಲನೇ ಒತ್ತಾಯ ಏನು, ನಿಜವಾಗಿ ಇಲ್ಲಿ ಯಾರು ವ್ಯವಸಾಯ ಮಾಡ್ತಾ ಇದ್ದಾರೆ ಅವ್ರ ದಾಖಲಾತಿ ಆಧಾರದ ಮೇಲೆ ಪರಿಹಾರವನ್ನು ಕೊಡಬೇಕು. ಮತ್ತು ಯಾರ್ಯಾರು ಪರಿಹಾರ ಕೊಟ್ಟಿದ್ದೀರಿ ಅವ್ರನ್ನ ಪಟ್ಟಿ ಬಿಡುಗಡೆ ಮಾಡಬೇಕು. ಸುಮಾರು ಹದಿನೆಂಟು ಲಕ್ಷ ರೂಪಾಯಿ, ಹದಿನೆಂಟು ಕೋಟಿ ಹದಿನೆಂಟು ಕೋಟಿ ರೂಪಾಯಿ ಬಿಡುಗಡೆ ಆಗಿರೋ ಎಷ್ಟು ನಂಬರ್ಗೆ ಮುನ್ನೂರ ತೊಂಬತ್ತರಿಂದ ಮುನ್ನೂರ ನಾನೂರ ಮೂವತ್ತರವರೆಗೆ ಆ ಸರ್ವೆ ನಂಬರ್ಗಳಲ್ಲಿ ಯಾರ್ಯಾರು ವ್ಯವಸಾಯ ಮಾಡ್ತಿರುವಂತ ಇವತ್ತು ಈ ಕೈಗಾರಿಕೆ ಪ್ರದೇಶದಲ್ಲಿ ಕೈಗಾರಿಕೆಯವರೇ ಫಿಕ್ಸ್ ರೇಟನ್ನ ಫಿಕ್ಸ್ ಮಾಡ್ತಾ ಇದ್ದಾರೆ. ಒಂದು ಒಂದೂವರೆ ಕೋಟಿ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಇವತ್ತು ನಂಜನಗೂಡು ತಾಂಡೂಪುರ ಗ್ರಾಮ ಸಂಬಂಧಪಟ್ಟಂಥದ್ದು ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಫಿಕ್ಸ್ ಮಾಡಿ ಸೇಮ್ ಏನು ರೈತರು ನೀವು ವ್ಯವಸಾಯ ಮಾಡ್ತಾ ಇದ್ರೆ ಆ ರೈತರು ಕೊಡಿ ಅಂತೇಳಿ ಒಂದು ನಲವತ್ತು ಎಕರೆ ಜಮೀನಿಗೆ ಇವತ್ತು ಅವ್ರಿಗೆ ಉಳುಮೆ ಮಾಡ್ತಿದ್ದವ್ರಿಗೆಲ್ಲ ಗ್ರ್ಯಾಂಟ್ ಕೊಟ್ಟು ಅವ್ರಿಗೆ ಪರಿಹಾರ ಕೊಡಿ ಅಂತೇಳಿ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿಯನ್ನ ಒಂದು ಎಕರೆ ಫಿಕ್ಸ್ ಮಾಡಿದ್ದಾರೆ. ಇದು ನಂಜನಗೂಡು ತಾಲೂಕು ಸಂಬಂಧಪಟ್ಟದ್ದು. ಅದರಿಂದ ಇನ್ನು ಮುಂದೆ ಹೋರಾಟವನ್ನ ಇಲ್ಲಿ ಯಾವುದೇ ಪಕ್ಷ ಇರ್ಬೋದು, ಓಟ್ ಹಾಕ್ಬೋದು, ಯಾರು ನಮ್ಮನ್ನು ರಕ್ಷಣೆ ಮಾಡಕ್ ಬರಲ್ಲ. ನಾವು ರೈತರು ಸಂಘಟನೆ ಆಗ್ಬೇಕು. ನಮಗೆ ಅನ್ಯಾಯ ಅದನ್ನು ಪ್ರತಿಭಟನೆ ಮಾಡುವಂತ ಇದೇನು ಹೊಸ್ತೇನಲ್ಲ, ಸಮಾಜ ಹುಟ್ಟುಳಿಂದ ಮೋಸ ಆದಾಗ ನಡೀತಾ ಇದೆ. ಅದಕ್ಕೆ ಎಚ್ಚರಿಕೆ ಕೊಟ್ಟು ನಾವು ಹೋರಾಟವನ್ನ ಮಾಡಬೇಕಾಗತ್ತೆ. ಈಗ ಇಮ್ಮಾವ್ ಗ್ರಾಮದ ತಮಗೆಲ್ಲ ಗೊತ್ತಿದೆ, ಏಷ್ಯನ್ ಪೇಂಟ್ನವರು ಯಾವ ರೀತಿ ರೈತರ ಜಮೀನನ್ನ ವಶಪಡಿಸ್ಕೊಂಡು ಅವ್ರಿಗೆ ಕೆಲಸ ಕೊಡದೆ ನೂರ ಮೂರು ದಿವಸ ನೀವು ಹೆಂಗೆ ಹೋರಾಟ ಮಾಡಿದ್ರಿ, ಅದೇ ರೀತಿ ಇಲ್ಲೂ ಕೂಡ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಹೋರಾಟ ಮಾಡಿ ಆ ಹೋರಾಟಕ್ಕೆ ನಮ್ಮ ಜಿಲ್ಲಾ ರೈತ ಸಂಘ ಮತ್ತು ರಾಜ್ಯ ರೈತ ಸಂಘದ ಸಂಪೂರ್ಣ ಬೆಂಬಲ ಇದೆ. ಇಲ್ಲಿ ಪಾರದರ್ಶಕವಾಗಿ ಕೆಲಸ ಆಗಬೇಕು ಅಂತ ಹೇಳ್ತೇವೆ. ವೇದಿಕೆ ಮುಖಾಂತರ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳು ಕೂಡಲೇ ಕೆ ಡಿ ಬಿ ಅವರು ಜಿಲ್ಲಾಧಿಕಾರಿಗಳು ಫುಲ್ ಮಾಹಿತಿಯನ್ನು ಕೊಡಬೇಕು. ಮತ್ತೆ ಇಲ್ಲಿ ನಿಜವಾಗಿರ್ತಕ್ಕಂಥ ಯಾರ್ಯಾರು ವ್ಯವಸಾಯ ಮಾಡ್ತಾರೆ ಅವ್ರನ್ನ ಗುರುತಿಸಿ ಅವ್ರಿಗೆ ಪರಿಹಾರವನ್ನ ಕೊಡಬೇಕು. ಮತ್ತೆ ಇಲ್ಲಿ ಏನಾದ್ರು ಅಕ್ರಮ ಆಗಿದ್ರೆ, ಯಾರು ಅಕ್ರಮವಾಗಿ ಮಾಡಿದರೆ ಅಧಿಕಾರಿಗಳ ವಿರುದ್ಧ ತನಿಖೆಯಾಗಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಕೂಡ ಇಂದಿನ ಸಭೆಯನ್ನ ಒತ್ತಾಯ ಮಾಡ್ತಾ ಇದ್ದೀವಿ.
ನಮ್ಗೇನು ಪ್ರಯೋಜನ ಬರಲ್ಲ. ಬರ್ಬೋದು, ಯಾರಿಗ ನೂರು ಜನಲ್ಲೇ ಒಬ್ಬರು ಬರ್ಬೋದು, ಎಲ್ರಿಗೂ ಬರಲ್ಲ. ನೀವು ಮತ ಹಾಕ್ಬೇಕಾದ್ರೆ ನಿಮ್ದು ಪವಿತ್ರವಾದ ಮತ, ನಿಮಗೆ ಇಷ್ಟವಾದಂಥ ಯಾರು ಹತ್ತು ಜನ ಅಲ್ಲಿ ಸ್ಪರ್ಧೆ ಮಾಡಿರ್ತಾರೆ, ಅವರಲ್ಲಿ ನಿಮ್ಗೆ ಇಷ್ಟವಾದಂಥವ್ರು ಒಬ್ಬರನ್ನ ಆಯ್ಕೆ ಮಾಡೋ ಅವಕಾಶ ನಿಮ್ಗಿದೆ. ಈಗ ಏನು ಇವತ್ತೇನಾಗಿದೆ, ಎಲ್ಲ ಭ್ರಷ್ಟರೇ. ನಿಜವಾದ ಪ್ರಾಮಾಣಿಕರು ಚುನಾವಣೆಯಲ್ಲಿ ಯಾವತ್ತೂ ಸ್ಪರ್ಧೆ ಮಾಡಲ್ಲ, ಅಲ್ಲಿವರೆಗೂ ನಮ್ಗೆ ನಿಜವಾದ ನ್ಯಾಯ ಸಿಗಲ್ಲ. ನಾವು ನಿಜವಾದ ಒಬ್ಬ ಪ್ರತಿನಿಧಿಯನ್ನು ಆಯ್ಕೆ ಮಾಡ್ಕೊಂಡ್ರೆ ನಮ್ಗೆ ಈ ರೀತಿ ಆಗಲ್ಲ. ಅವನು ಪ್ರತಿನಿಧಿಯ ಕೆಲಸ ಮಾಡಬೇಕು, ತನ್ನ ಕುಟುಂಬ, ತನ್ನ ಬಂಧು ಬಳಗ, ತನ್ನ ಹಿತೈಷಿಗೆ ಮಾಡೋ ಅಂಥವ್ರನ್ನ ನೀವು ಬೆಂಬಲಿಸಬೇಡಿ. ಮುಂದಿನ ದಿನಗಳಲ್ಲಿ ನಮ್ಗೆಲ್ರಿಗೂ ಜಯ ಸಿಗ್ಲಿ. ಜಯ ಸಿಗ್ಬೇಕು ಅಂದ್ರೆ ಒಗ್ಗಟ್ಟಿಂದ ಇರ್ಬೇಕು. ಏ ನೀ ಆ ಸಭೆಗೆ ಯಾಕೆ ಹೋಗಿದ್ದ ಅಂತ ಹೇಳಿದ್ರೆ ಆಪಾಯ್ತಿದ್ರಿ, ಅವ್ರ್ಯಾರಲ್ಲಿ ಬಂದ್ರೆ ಇಲ್ಲಿ ಮುಖ ಮುಚ್ಕೊಳ್ಳೋದು, ಹಿಂದ್ಕೊ ನಿಂತ್ಕೊಳ್ಳೋದು, ಈ ಒಂದು ಸಭೆಗೆ ಬಂದ್ಮೇಲೆ ಅಲ್ಲಿ ನಿಂತ್ಕೊಳ್ಳೋದು, ಇಲ್ಲಿ ನಿಂತ್ಕೊಳ್ಳೋದು, ಈ ರೀತಿ ಆದ್ರೆ ಅದು ಒಗ್ಗಟ್ಟು ಬರಲ್ಲ, ಹೋರಾಟಕ್ಕೆ ಬೆಂಬಲ ಸಿಗಲ್ಲ. ಸತತವಾಗಿ ಅಹೋರಾತ್ರಿ ಹೋರಾಟ ಮಾಡಿ ನಾವೆಲ್ಲರೂ ಜಯ ತಂದ್ಕೊಳ್ಳೋಣ. ನಮ್ಮೆಲ್ರಿಗೂ.
ಸರಿ, ಬೇರೆ ಮಾತಾಡ್ರಪ್ಪ. ಈಗ ಇವ್ರೇ ನಾವು ಡಾಕ್ಯುಮೆಂಟ್ಸ್ ಮೇಲೆ ಮಾತಾಡ್ತೀವಿ.